ತುಳುನಾಡಿನ ಜನರು ದೈವ ಮತ್ತು ನಾಗನ ಆರಾಧನೆಯನ್ನ ಬಿಟ್ಟು ಇರಲಾರರು. ಯಾವ ಆಚರಣೆಯಾದರೂ ತಪ್ಪಿಸಬಹುದು, ಆದರೆ ದೈವದ ಚಾಕರಿ ತಪ್ಪಿಸುವಂತಿಲ್ಲ. ಈ ಶ್ರದ್ಧೆಯೇ ತುಳುನಾಡಿನಲ್ಲಿ ಇಂದಿಗೂ ನಂಬಿಕೆಗಳು ಜೀವಂತವಾಗಿರುವುದಕ್ಕೆ ಸಾಕ್ಷಿ. ರಕ್ಷಿತ್ ಶೆಟ್ಟಿ ತುಳುನಾಡಿನ ದೈವಗಳ ಕಾರಣಿಕ ಏನು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. Udupi ಜಿಲ್ಲೆಯ ಆಲೆವೂರು ದೊಡ್ಡ ಮನೆಯಲ್ಲಿ ಸದ್ಯ ದೈವಗಳ ಆರಾಧನೆ ನಡೆಯುತ್ತಿದೆ. ಗುತ್ತಿನ ಮನೆಯ ಪ್ರತಿಯೊಬ್ಬರಿಗೂ ಈ ಆಚರಣೆಯಲ್ಲಿ ಜವಾಬ್ದಾರಿಗಳಿರುತ್ತವೆ. ತುಳುನಾಡಿನಲ್ಲಿ ಮಾತೃ ಪ್ರಧಾನ ವ್ಯವಸ್ಥೆ ಇದ್ರೂ ರಕ್ಷಿತ್ ಶೆಟ್ಟಿ ತನ್ನ ತಂದೆಯ ಮನೆಯ ದೈವದ ಚಾಕರಿಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ. ದೈವದ ಮನೆಯಲ್ಲಿ ಪ್ರತಿಷ್ಠಾಪನೆಯ ವೇಳೆ ಮುಖವಾಡವನ್ನ ತಾನೇ ಕೈಯಾರೆ ಹಿಡಿದು ಸೇವೆ ನಡೆಸಿದ್ದಾರೆ. ಕಳೆದ 3 ದಿನಗಳಿಂದ ವಿವಿಧ ಪೂಜೆಗಳು ನಡೆಯುತ್ತಿದ್ದು ಪ್ರತಿಯೊಂದು ಕೆಲಸದಲ್ಲೂ ಹಾಜರಿದ್ದು ಮನೆ ಮಗನ ಕರ್ತವ್ಯವನ್ನ ನಿಭಾಯಿಸಿದ್ದಾರೆ. ರಕ್ಷಿತ್ ಶೆಟ್ಟಿಯವರ ತಂದೆ ಶ್ರೀಧರ್ ಶೆಟ್ಟಿಯವರು ಈ ದೊಡ್ಡ ಮನೆ ಕುಟುಂಬಕ್ಕೆ ಸೇರಿದವರು. ಸುಮಾರು 7 ಶತಮಾನಗಳ ಇತಿಹಾಸ ಇರುವ ಈ ಗುತ್ತಿನ ಮನೆಯಲ್ಲಿ ಪಂಜುರ್ಲಿ, ಧೂಮಾವತಿ ಸೇರಿದಂತೆ ಅನೇಕ ದೈವಗಳು ಇವೆ. ವರ್ಷಂಪ್ರತಿ ಇಲ್ಲಿ ದೈವಗಳ ನೇಮೋತ್ಸವ ನಡೆಯುತ್ತದೆ. ಈಗ ದೈವದ ಗುಡಿ ಮತ್ತು ಗುತ್ತಿನ ಮನೆ ಜೀರ್ಣಾವಸ್ಥೆ ತಲುಪಿದ ಕಾರಣ ಕುಟುಂಬದವರೆಲ್ಲ ಸೇರಿ ಇದೀಗ ನೂತನ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ನೂತನ ಕಟ್ಟಡದಲ್ಲಿ ನಂಬಿಕೆಯ ದೈವಗಳನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ. ತುಳುನಾಡ ಪ್ರತಿಯೊಬ್ಬ ಯುವಕರಿಗೂ ದೈವದ ಚಾಕರಿ ಮಾಡೋದು ಹೆಮ್ಮೆಯ ವಿಷಯ. ತಮ್ಮ ಸಿನಿಮಾಗಳಲ್ಲಿ ಕರಾವಳಿ ಸಂಸ್ಕೃತಿಯನ್ನ ಬಗೆ ಬಗೆಯಾಗಿ ಹೆಮ್ಮೆ ಪಡುವಂತೆ ತೋರಿಸಿರುವ ರಕ್ಷಿತ್ ಶೆಟ್ಟಿ ನಾನು ತುಳುನಾಡ ಮಗ ಅನ್ನೋದನ್ನ ಈ ಮೂಲಕ ಮತ್ತೊಮ್ಮೆ ತೋರಿಸಿದ್ದಾರೆ.